ನಾನು ಹಾಡಾಡಲ್ಲ ಅಂದ್ಬಿಟ್ಟು ಸ್ಟ್ಯಾಂಡೇ ತಗೊಂಡೋಗ್ಬಿಟ್ಟು ನನಗಾಗಿ ಸ್ಟ್ಯಾಂಡ್ ತಗೊಳ್ಳೋರು ಒಬ್ರು ಇಲ್ಲ. ಏ I like that ಕೊಂಬು, ಎಲ್ಲಿಂದ ತಗೊಂಬಂದ್ರಿ? Super, very nice. ಆಮೇಲೆ ಈ ತಿಂಡಿ ಸ್ಟಾಲ್ ಏನು ಹಾಕೊಂಡಿದ್ದೀರಾ, ಅವ್ರು ಒಂಚೂರು ಲೈಟಾಗಿ ಈ ಕಡೆ ಬ್ಯಾಕ್ ಸ್ಟೇಜ್ ಎಲ್ಲ ಕಳಿಸ್ಬೋದಾ ಅವರು? ನಮ್ಗೆ ಯಾರಾದ್ರೂ ಸ್ಪಾನ್ಸರ್ ಗಿನ್ಸರ್ ಮಾಡಿ ಒಂಚೂರು ನೋಡಿ ಆ ತಿಂಡಿ ಗಿಂಡಿ ಕಳ್ಸ್ರಪ್ಪ. ಅಣ್ಣ ಅಲ್ಲಿ ಹಿಂದ್ಗಡೆ ನೀವ್ ತಿಂತಿದ್ದೀರಾ ತಾನೇ ಎಲ್ಲಾರು? ಆ ಎಂಜಾಯ್ ಮಾಡ್ತಿದ್ದೀರಾ ಪ್ರೋಗ್ರಾಮ್ನ? ಹಾಡುಗಳು ಇಷ್ಟ ಆಗ್ತಾ ಇದೆಯಾ? ಅಲ್ಲಿ ಬೇರೆ ಹಿಂದೆ ತುಂಬಾ ಜನ ಬಂದಿದ್ದಾರೆ. ಹಾಯ್. ಇದೊಂಥರ ಇಲ್ಲಿ ಬೆಂಗಳೂರಲ್ಲೆಲ್ಲ ತುಂಬಾ ಡೀಸೆಂಟ್ ಕ್ರೌಡ್ ಅಂದ್ರೆ, ಸೈಲೆಂಟ್ ಕ್ರೌಡ್ ಅಂದ್ರೆ ವಿದ್ಯಾಪೀಠ ಸರ್ಕಲ್ ಅನ್ಸುತ್ತೆ ಅಲ್ಲ? ವೆರಿ ಸೈಲೆಂಟ್ ಮಾ. ಯಾ ಒಂಚೂರು ಸೌಂಡ್ ಗಿಡ್ ಮಾಡಿ, ನಿಮ್ಮಲ್ಲಿ ವಿಸಿಲ್ ಗಿಸಿಲ್ ಹೊಡೆಯಕ್ಕೆಲ್ಲ ಬರಲ್ವಾ? ಆ ಕಮಾನ್ ಆಂಟಿ, ಸೂಪರ್. ನೋ ನೋ ನೀವಲ್ಲ, ನಿಮ್ ಹಿಂದೆ ಇರೋರ್ಗೆ ಹೇಳಿದ್ದು. ಅವ್ರು ನೋಡಿ how dare ನನ್ನ ಆಂಟಿ ಅನ್ಬಿಟ್ಲವಳು ಅಂತ ಹೇಳ್ಬಿಟ್ಟು. <laughs> ನಿಮ್ಗಲ್ಲ ನಿಮ್ಗಲ್ಲ. ಓಕೆ, ನಮ್ ಹೆಣ್ಮಕ್ಳು ಎಷ್ಟು ಜನ ಬಂದಿದ್ದೀರಾ ಇಲ್ಲಿ? ಮೇಡಮ್, ಹೆಣ್ಮಕ್ಳಂದ್ರು ಕೈ ಕಟ್ಕೊಂಡು ಕೂತ್ಕೊಂಡಿದ್ದೀರಾ. ನೋ ಕನ್ನಡ, ನನಗೆ ಕನ್ನಡ ಬಿಟ್ಟು ಹಿಂದಿ ಬರಲ್ಲ. ಏ ಔರತ್ ಎಷ್ಟು ಬಂದಿದೆ ರೇ?